ದಿಗಂತು ಯೋಗಿ ಡೈರೆಕ್ಟರ್ ತುಂಬಾ ಸೀರಿಯಸ್ ಟೈಪ್ ಡೈರೆಕ್ಟರ್ ಬಟ್ ಅವರು ಕಾಮಿಡಿ ಪಿಕ್ಚರ್ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ನೋಡಿದ್ದಾರೆ ಟ್ರೈಲರ್ ತೋರಿಸಿದ್ದಾರೆ ನೋಡಿದಿರಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಎಲ್ಲರೂ ಕರ್ಕೊಂಡು ಕೇರಿಂಗ್ ಡೈರೆಕ್ಟರ್ ಯಾವಾಗಲೂ ಗಂಭೀರವಾಗಿರ್ತಿದ್ರು ನಾವು ಆ್ಯಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಅವನ್ನ ಯಾವಾಗಲೂ ಸಂತೋಷವಾಗಿದ್ದಕ್ಕೆ ಟ್ರೈ ಮಾಡ್ತಾ ಇದ್ವಿ ನಾನು ದಿನಂತೂ ಇನ್ನು ಇವರು ಬಗ್ಗೆ ಗೊತ್ತಿದೆ ಅವರು ಪ್ಯಾನ್ ಇಂಡಿಯಾ ಕ್ಯಾಮ್ರಾಮನ್ ಆಗಿರೋದು ಅವರು ಇನ್ನೂ ಸೀರಿಯಸ್ ಆಗಿರ್ತಾ ಇದ್ರು ನಾವೆಲ್ಲೋಚನೆ ಮಾಡ್ತಿರ್ತಿದ್ವಿ ಬಟ್ ಅಲ್ಲೇ ತುಂಬಾ ಚೆನ್ನಾಗಿ ನಮ್ಮ ಬೇರೆ ಕೆಲಸ ಮಾಡುತ್ತಿದ್ದಾರೆ ಪ್ರೊಡ್ಯೂಸರ್ಗೆ ಏನು ಹೊಳೆ ಆಗದಲ್ಲ ಏನು ಹಾಗೆ ತುಂಬ ಕೋಪೇಟ್ ಮಾಡಿದೀವಿ ಇಲ್ಲಿ ಕ್ಯಾರವಾನ್ ಸಿಗದೇ ಇಲ್ಲ ಸರ್ ಆ ದೇಶದಲ್ಲೇ ಕ್ಯಾರವಾನ್ ಇಲ್ಲ ಅಂತ ನಾವು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನ ಕೆರ ಪುಷ್ಪ ಬಿಸಿಲಲ್ಲೇ ಕೇಳಿದೀವಿ ನಿಮಗೆ ಗೊತ್ತಾಗುತ್ತೆ ನಿಮಗೆ ಅಲ್ಲಿ ನೋಡಿದ್ರೆ ನಮ್ಮ ಮುಖಗಳು ಒಂದೊಂದು ಒಂದೊಂದು ಥರ ಕಾಣ್ತೀವಿ ಓದಾಡ ಒಂದು ಥರ ಕಾಣ್ತಾ ಇಲ್ಲ ಇಡೀ ದಿನ ರೋಡಲ್ಲಿ ಇಟ್ಕೊಂಡು ಶೂಟಿಂಗ್ ಮಾಡಿದ್ದಾರೆ ಆ ಲೆವೆಲ್ ಆಪ್ರೇಷನ್ ಕೊಟ್ಟಿದ್ದೀವಿ ನಾವು ಥ್ಯಾಂಕ್ಸ್ ಹೇಳಪ್ಪ

ನಾವು ಇಲ್ಲಿ ಹೋಗ್ಬೇಕಾದ್ರೆ ಇದ್ದಿದ್ದಕ್ಕಿಂತ ಬರ್ಬೇಕಾದ್ರೆ ತುಂಬಾ ಸ್ಮಾರ್ಟ್ ಆಗಿ ಬಂದ್ವಿ ಅದೆಲ್ಲವೂ ಇದೆ ಅದೇನೋ ಇದೆ ನಮ್ದು ಪ್ರೊಡಕ್ಷನ್ ಆದ್ರಿಂದ ನಾವು ಅವ್ರು ಹೇಳಿದ್ದೆಲ್ಲ ಕೇಳ್ಬೇಕಾಗತ್ತೆ ಏನು ಡಿಸೈನ್ ಮಾಡ್ಕೊಳ್ಬೇಕಾದ್ರೆ ಅವಶ್ಯಕತೆ ನಮಗೂ ಬಿಡೋದಿಲ್ಲ ಬೇಜಾರಾದ್ರೂ ಸುಮ್ಮನೆ ಇರ್ತಿವಿ ಕೆಲಸ ನಮ್ಮ ಹಬ್ಬಕ್ಕೆ ಅವ್ರೂ ಅವರು ಸುಮ್ಮನೆ ಇರ್ತಾರೆ ಹಂಗಿರುತ್ತೆ ತುಂಬಾ ಚೆನ್ನಾಗಿ ಪ್ರೊಡಕ್ಷನ್ ಮಾಡಿ

ನೀವು ಯಾರಾದ್ರೂ ಶೂಟಿಂಗು ಯೋಗಿ ಜೊತೆ ದಿಗನ್ ಜೊತೆ ಮಾಡ್ತೀರಾ ಅನ್ನೋದಾದರೆ ನಾನು ಗ್ಯಾರಂಟಿ ಕೊಡ್ತೀನಿ ತುಂಬ ಒಳ್ಳೆ ಆ್ಯಕ್ಟ್ರುಗಳು ಹೋಗು ತುಂಬ ಒಳ್ಳೆ ಫ್ರೆಂಡ್ಸು ಹೋಗು ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರ ಇವನ್ ಡೈರೆಕ್ಟರ್ ಕೂಡ ಅಷ್ಟೇ ತುಂಬ ಒಳ್ಳೆ ಮನುಷ್ಯ ತುಂಬ ಬೇಗ ಸೀರಿಯಸ್ ಆಗುತ್ತೆ ಒಂದು ಸಣ್ಣ ಪ್ರಾಬ್ಲಮ್ ಇದೆ ಅದು ಮುಂದಿನ ಪಿಕ್ಚರಿಗೆ ಸರಿ ಮಾಡ್ತಾನೆ थोड़ी सर तो क्या बात हो चिन्हवंता मंच थैंक यू थैंक यू सर थैंक यू सो मच पार्टी स्टार्ट हो तो, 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 एल्लू त्यार <laughs> नहीं हैं सलमान और ये, आईम शर्ट्स यू गाइज विल हैव हैं। जानते हैं ना लोगों को लोग देखते हैं। मूवी एंड कॉमेडी पार्टी एंड कुछ ना बने लेटर पार्टी बिगिन जनू 26 थैंक यू। फ्रेंड्स वाक़्स आप लोग पहले गोवा प्लान से ही मार्कुल होके राजलाज पार्टी प्लान मार्कुल ह� ಪ್ಲಾನ್ ಇದು ಮಾಡಿ ಮಾಡಿ ಎಕ್ಸಿಕ್ಯೂಟ್ ಫ್ರೆಂಡ್ಸ್ ಜೊತೆ ಬನ್ನಿ ಪಾರ್ಟಿ ಥ್ಯಾಂಕ್ ಯು ಸೋ ಮಚ್ ನಾನು ೂಟ್ಸ್ತ್ರ